ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಬಾಬಾರವರು yes or no tarot reading ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲಿದ್ದಾರೆ ಹಾಗೂ ಒಂದು ಒಳ್ಳೆ ಅಡ್ವೈಸ್, ಗೈಡೆನ್ಸ್, ಸೊಲ್ಯೂಷನ್ ಎಲ್ಲಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವ ಮೂಲಕ ನೀಡಲಿದ್ದಾರೆ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮ್ ವೇಸ್ಟ್ ಮಾಡದೆ ಇವತ್ತಿನ tarot ರೀಡಿಂಗನ್ನು ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ನಾನು ಎಂದಿನಂತೆ 5 ಕಾರ್ಡ್ಗಳನ್ನು ಇಟ್ಟಿದ್ದೇನೆ. ನಿಮಗೆ ಯಾವ ಕಾರ್ಡ್ ಕನೆಕ್ಟ್ ಆಗ್ತಿದೆಯೋ ಆ ಕಾರ್ಡಿನ ಮೇಲೆ 1 2 3 4 5 ಅಂತೇಳಿ ನಂಬರ್ಗಳನ್ನು ಹಾಕಿದ್ದೇನೆ. ಯಾವ ನಂಬರ್ ಅಥವಾ ಯಾವ ಕಾರ್ಡ್ ನಿಮಗೆ ಕನೆಕ್ಟ್ ಆಗ್ತಿದೆಯೋ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ರಿ. ನಾನು ನಿಮಗೆ ಉತ್ತರನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇವಾಗ ವಿಡಿಯೋನ ಪಾಸ್ ಮಾಡಿ ಒಂದೆರಡು ನಿಮಿಷ ಪ್ರೇ ಮಾಡ್ರಿ ಬಾಬನ್ಗೆ. ನನ್ನ ಈ ಒಂದು ಪ್ರಶ್ನೆ, ಇದಕ್ಕೆ ನೀವು ಉತ್ತರ ಏನು ಕೊಡ್ತೀರಾ ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ರಿ. ಹಾಗಾದರೆ ಈಗ ನಾನು ಉತ್ತರ ತೋರಿಸ್ತೇನೆ ಸ್ನೇಹಿತರೆ. ಯಾರೆಲ್ಲ ಮೊದಲನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಬಾಬಾರವರ ಉತ್ತರ why fear when I am here ಅಂತ ಹೇಳ್ತಿದ್ದಾರೆ. ಆಮೇಲೆ there is something better ಅಂತ ಹೇಳ್ತಿದ್ದಾರೆ. ನೀವು ಏನ್ ಕೇಳಿದಿರಲ್ಲ, ನಿಮ್ಮ ಪ್ರಶ್ನೆಗೆ ಆಗುತ್ತಾ ಇಲ್ವಾ ಅಂತ ನೀವು ಕೇಳಿದ್ರೆ ಈಗ ಆಗುವುದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ನೀವು ಕೇಳಿದ್ದಕ್ಕಿಂತ ಉತ್ತಮವಾದದ್ದನ್ನು ನಾನು ನಿಮಗೆ ಕೊಡೋದಕ್ಕೆ ರೆಡಿ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ. ಅದು ಹೆಂಗೆ, ಯಾವಾಗ? ನೀವು ನನಗೆ ಸಂಪೂರ್ಣವಾಗಿ ಶರಣಾದಾಗ, ನಿಮ್ಮ ಭಯನ ಎಲ್ಲ ನನ್ನ ಹತ್ರ ಬಿಟ್ಟು ನನ್ನ ಮೇಲೆ ನೀವು ನಂಬಿಕೆ ಇಟ್ಟು ನೀವು ನನಗೆ ಸಂಪೂರ್ಣವಾಗಿ ಶರಣಾದಾಗ ಖಂಡಿತವಾಗ್ಲೂ ನೀವು ಕೇಳಿದ್ದಕ್ಕಿಂತ ಮಿಗಿಲಾದದ್ದನ್ನು ನಾನು ಕೊಡ್ತೀನಿ. ಆದರೆ ಇವಾಗ ನೀವಂದುಕೊಂಡಿದ್ದು ಆಗೋದಿಲ್ಲ ಅಂತೇಳಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಾನು ಯಾವಾಗಲೂ ಹೇಳ್ತಿದ್ದೀನಿ, ಈಗಲೂ ಮತ್ತೆ ಹೇಳ್ತೀನಿ, ನಿಮ್ಮ ಕೆಲಸ ಆಗಲ್ಲ ಅಂತ ಇವಾಗ ಬಂದಿರಬಹುದು ಅಂತೇಳಿ ನೆಗೆಟಿವ್ ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ನೀವು ಕೇಳಿದ್ದಕ್ಕಿಂತ ಮಿಗಿಲಾದದ್ದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಪಾಸಿಟಿವ್ ಸೆಂಟೆನ್ಸ್ ಇದು. ನೀವು ಕೇಳಿದ್ದಕ್ಕಿಂತ ಉತ್ತಮವಾದದ್ದನ್ನು ಬಾಬಾ ಕೊಡ್ತಿದ್ದಾರೆ ಅಂದ್ರೆ ನೀವು ಅದೃಷ್ಟವಂತರು. ಅದ್ರ ಮೇಲೆ ಫೋಕಸ್ ಮಾಡಿ, ನೆಗೆಟಿವ್ ವರ್ಡ್ ಮೇಲಲ್ಲ. ಇವಾಗ ನಿಮಗೆ ಹರ್ಟ್ ಆಗ್ಬೋದು ಬೇಡ ಅಂದಿದ್ದಾರೆ ಅಂತೇಳಿ. ನೀವು ಕೇಳಿದ್ದಕ್ಕಿಂತ ನಿಮಗೆ ಮಿಗಿಲಾದದ್ದನ್ನ ಕೊಡ್ತಾರೆ ಅಂದ್ರೆ ಬಾಬನ್ಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ನೋಡಿ. ಕಾಯಿಸ್ತಿದ್ದಾರೆ ಅಂದ್ರೆ ಅದ್ರ ಫಲ ಎಷ್ಟು ಅದ್ಭುತವಾಗಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಮೇಲೆ ನೀವು ಅವರ ಮೇಲೆ ಇನ್ನೂ ಹೆಚ್ಚಿನ ಪ್ರೀತಿ ಕೊಡ್ಲಿ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಆ ಪ್ರೀತಿನ ನೀವು ಬಾಬನ್ಗೆ ಕೊಡ್ರಿ ಅಂತ ಇಲ್ಲಿ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊಳ್ರಿ. ಪಾಸಿಟಿವ್ ಸೆಂಟೆನ್ಸ್, ಪಾಸಿಟಿವ್ ಮಾತುಗಳು ತುಂಬಾನೇ ಇದಾವೆ. ನಿಮ್ಗೆ ಅದ್ಭುತನ ನಿಮ್ ಜೀವನಕ್ಕೆ ತರಕ್ ಹೊರಟಿದ್ದಾರೆ ಬಾಬಾ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ಮಂತ್ರ ಏನು ಅಂದ್ರೆ, ಓಂ ಸಾಯಿ ಭಕ್ತ ರಕ್ಷಾಯ್ ನಮಃ ಅಂತೇಳಿ ನೀವು ಜಪ ಮಾಡೋದ್ರಿಂದ, ಇನ್ನೊಂದ್ಸಲ ಹೇಳ್ತೀನಿ, ಓಂ ಸಾಯಿ ಭಕ್ತ ರಕ್ಷಾಯ ನಮಃ ಅಂತ ನೀವು ಜಪ ಮಾಡೋದ್ರಿಂದ ನಿಮಗೆ ಎಲ್ಲಾ ಮೂಲಗಳಿಂದ ರಕ್ಷೆ ನಿಮ್ಮ ಮೇಲೆ ಹರಿದು ಬರುತ್ತೆ. ನಿಮಗೆ ಯಾವುದೇ ವಿಷಯಕ್ಕೆ ನೀವೇನೇ ಪ್ರಯತ್ನ ಮಾಡ್ತಿದ್ರು ಬಾಬಾನೇ ನಿಮಗೆ ಖುದ್ದು ಸಪೋರ್ಟ್ ಮಾಡ್ತಾರೆ. ಅವರ ರಕ್ಷೆ ನಿಮ್ಮ ಮೇಲೆ ಇರೋದ್ರಿಂದ ತಪ್ಪು ಯಾವುದು ಸರಿ ಯಾವುದು ಅನ್ನೋದನ್ನ ಬಾಬಾ ನಿಮಗೆ ತಿಳಿಸಿಕೊಡ್ತಾರೆ. ಅವಾಗ ನೀವು ಏನನ್ನ ಆಯ್ಕೆ ಮಾಡ್ಕೋತಿದ್ದೀರಿ, ಮಾಡ್ಕೋಬೇಕು ಅನ್ನೋದು ನಿಮಗೆ ಸ್ಪಷ್ಟನೆ ಸಿಕ್ಕಿ ನಿಮಗೆ ಒಳ್ಳೆಯದನ್ನೇ ಆಯ್ಕೆ ಮಾಡಿಕೊಳ್ಳುವುದರ ಹತ್ರ ನಿಮಗೆ ಫೋಕಸ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಯಾರು ಈ ಒಂದು ಮೊದಲನೇ ಕಾರ್ಡಿನ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಲ್ಲ ಅವರು ಓಂ ಸಾಯಿ ಭಕ್ತ ರಕ್ಷಾಯ ನಮಃ ಅಂತ ನೀವು 108 ಬಾರಿ ಅಥವಾ 21 ಬಾರಿ, 48 ಬಾರಿ ನೀವು ಪ್ರತಿದಿನ ಬಿಟ್ಟು ಬಿಡದೆ ಜಪ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತದೆ ಸ್ನೇಹಿತರೆ. ಓವರ್ ಆಲ್ ನಿಮಗೆ ಹೇಳಬೇಕು ಅಂದ್ರೆ ಭಯ ಪಡೋದನ್ನ ಬಿಡ್ರಿ, ಧೈರ್ಯವಾಗಿರ್ರಿ, ನಾನು ನಿಮ್ಮ ಜೊತೆಗಿದ್ದೀನಿ, ನಿಮ್ಮ ಇಚ್ಛೆಗಳನ್ನ ಬಿಡ್ರಿ, ನನ್ನ ಒಂದು ಯೋಜನೆಯನ್ನ ನೀವು ಒಪ್ಪಿಕೊಳ್ಳ್ರಿ, ನೀವು ಕೇಳುತ್ತಿರೋದಕ್ಕಿಂತ ಉತ್ತಮವಾದದ್ದನ್ನು ನಾನು ನಿಮಗೆ ಕೊಡ್ತೀನಿ, ತಾಳ್ಮೆಯಿಂದ ಇರ್ರಿ, ಶ್ರದ್ಧೆಯಿಂದ ನಿರೀಕ್ಷಿಸ್ರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಂದು ಪ್ರಶ್ನೆಗೆ ಈಗಿಲ್ಲ ಅಂತಿರಬಹುದು, ನಾನು ತಕ್ಷಣಕ್ಕಿಲ್ಲ ಅಂತಿದ್ದೀನಿ, ಆದರೆ ನಾನು ನಿಮಗೆ ದೊಡ್ಡದಾದ ಒಂದು ಬದಲಾವಣೆನ, ಉತ್ತಮವಾಗಿರೋದನ್ನ ನಾನು ನಿಮ್ಮ ಜೀವನಕ್ಕೆ ತರ್ತಿದ್ದೀನಿ, ಅದಕ್ಕೆ ನೀವು ಕಾಯಿರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮಗೆ ಇನ್ನೂ ಒಂದು ಸಜೆಷನ್ ಏನ್ ಕೊಡ್ತಿದ್ದಾರೆ ಅಂತ ಅಂದ್ರೆ, ನೀವು ಬಾಬಾರವರ ಒಂದು ನಾಮ ಜಪನ ಮಾಡಬೇಕು. ಏನು ಅಂತಂದ್ರೆ ಓಂ ಸಾಯಿ ಭಕ್ತ ರಕ್ಷಾಯ ನಮಃ ಅಂತೇಳಿ ನೀವು ಜಪ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಿದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಿದ್ದಾರೆ ಅಂತಂದ್ರೆ, ನೀವು ಸಾಗುತ್ತಿರುವ ದಾರಿ ಅಥವಾ ಕೇಳುತ್ತಿರೋ ಪ್ರಶ್ನೆ ನಿಮಗೆ ಸೂಕ್ತವಲ್ಲ ಅಥವಾ ನಿಮಗೆ ಸೂಕ್ತವಾಗಿಲ್ಲ, ಹಾಗಾಗಿ ಅದಕ್ಕೋಸ್ಕರ ನೀವು ಬೇರೆ ದಾರಿನ ಕಂಡುಕೊಳ್ಳೋದು ಉತ್ತಮ ಅಂತ ಹೇಳ್ತಿದ್ದಾರೆ. ಅಥವಾ ನೀವು ಅದನ್ನ ಬಿಟ್ಟು ಬೇರೆದೇನಾದ್ರೂ ನೀವು ಆ ಒಂದು ಇದನ್ನ ಕೆಲಸನಾಗ್ಲಿ ಏನಾದ್ರು ಅದನ್ನ ನೀವು ಕೊನೆಗೊಳಿಸಿ ಯೂನಿವರ್ಸ್ ನಿಮಗೆ ಹೊಸ ಒಂದು ಮಾರ್ಗನ ತೋರಿಸ್ತಿದೆ, ಆ ಒಂದು ಮಾರ್ಗದ ಹತ್ರ ನೀವು ಹೋದ್ರೆ ಖಂಡಿತವಾಗ್ಲೂ ಅದಕ್ಕೆ ನನ್ನ ಕಡೆಯಿಂದ ಎಸ್, ಅದರಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಹೊಸ ದಾರಿಯಲ್ಲಿ ಹೊಸ ಡೈರೆಕ್ಷನ್ ಅಲ್ಲಿ ನೀವು ಹೋದ್ರೆ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಈಗ ಮತ್ತೆ ನಾನು ಮಾಡ್ತಿರೋ ಕೆಲಸನ ಬಿಟ್ಟೆ ಬಿಡ್ಲಾ ಅಂತ ಕೇಳ್ತೀರಾ ನೀವು? ಬಿಡೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಸಂಬಂಧಪಟ್ಟ ರೀತಿ ಬೇರೆ ರೀತಿ ಯೋಚನೆ ಮಾಡ್ರಿ ಅಲ್ವಾ? ಈಗ ವ್ಯಾಪಾರ ಅಂತ ಬಂದಾಗ ನೀವು ತಗೊಂಡೋಗಿ ಮಾರ್ಕೆಟಲ್ಲಿ ಮಾರೋದಕ್ಕೂ ಆನ್ಲೈನಲ್ಲಿ ಮಾರೋದಕ್ಕೂ ಅಥವಾ ಮನೆ ಮನೆಗೆ ಹೋಗಿ ಮಾರೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ತಾನೆ? ಈ ರೀತಿಯಾಗಿ ಸಂಬಂಧಗಳಲ್ಲೂ ಅಷ್ಟೇನೆ, ನೀವು ಸಂಬಂಧನ ಸರಿ ಮಾಡ್ಕೋಬೇಕಂತ ಈ ಪ್ರಶ್ನೆ ಕೇಳ್ತಿದ್ರೆ ಬೇರೆ ರೀತಿಯಿಂದ ನೀವು ಪ್ರಯತ್ನ ಮಾಡಬೇಕು. ಈಗ ಹೆಂಡತಿಗೆ ಮಕ್ಕಳಿಗೆ ಕನ್ವಿನ್ಸ್ ಮಾಡಬೇಕು ಅಂತಂದ್ರೆ ಯಾರು ಹೆಂಡತಿ ಯಾರ ಮಾತು ಕೇಳ್ತಾಳೆ? ಒಂದು ಗಂಡನ ಮಾತು ಕೇಳ್ತಾಳೆ, ಅವ್ರ ಮಾತೇ ಕೇಳ್ತಿಲ್ಲ ಅಂದ್ರೆ ಅವ್ರ ಅಪ್ಪ ಅಮ್ಮನ ಮೂಲಕ ಹೋಗ್ಬೇಕು ಅಥವಾ ಅವ್ರ ಸ್ನೇಹಿತರ ಮೂಲಕ, ಅವ್ರ ಅಣ್ಣ ತಂಗಿ ಯಾರು ಇರ್ತಾರೋ ಅವ್ರ ಮೂಲಕ ಹೋಗೋದ್ರಿಂದ ನಿಮಗೆ ಈ ರೀತಿಯಾಗಿ ನೀವು ಡೈರೆಕ್ಷನ್ನ ಬದಲಾಯಿಸೋದ್ರಿಂದ ಹೊಸ ಒಂದು ಡೈರೆಕ್ಷನ್ನ ಬದಲಾಯಿಸಿ ನೀವು ಆಯ್ಕೆ ಮಾಡ್ಕೊಂಡು ಪ್ರಯತ್ನ ಮಾಡಿದ್ರೆ ಅದರಿಂದ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಈ ಕರೆಂಟ್ ಏನು ಪ್ರಯತ್ನ ಮಾಡ್ತಿದ್ದೀರಲ್ಲ ಆ ಮೂಲಕ ಅದು ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ಇನ್ನೊಂದು ಮೆಸೇಜ್ ಏನಂದ್ರೆ ಬಿ the light ಅಂತ ಹೇಳ್ತಿದ್ದಾರೆ. ಇತರರ ಜೀವನದಲ್ಲಿ ನೀವು ಬೆಳಕಾಗಬೇಕು, ಆಶಾಭರಿತರಾಗಬೇಕು ಅಂತ ಹೇಳ್ತಿದ್ದಾರೆ. ನಿಮಗೆ ಬೇರೆಯವರಿಗೆ ಒಳ್ಳೆಯದನ್ನ ಬಯಸ್ರಿ, ಒಳ್ಳೆಯದನ್ನ ಮಾಡ್ರಿ, ಅವ್ರ ಜೀವನಕ್ಕೆ ನೀವು ಅರ್ಥಪೂರ್ಣವಾದಂತಹ ಒಂದು ಬೆಳಕನ್ನ ನೀಡ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರ ಜೀವನನೂ ಹಾಳು ಮಾಡೋದಕ್ಕೆ ಹೋಗಬೇಡಿ. ಅವರ ಒಂದು ಸಾಧ್ಯ ಆದ್ರೆ, ನಿಮ್ಮ ಕೈನಲ್ಲಿ ಸಾಧ್ಯ ಆದ್ರೆ ಅವರ ಜೀವನಕ್ಕೆ ಬೆಳಕಾಗ್ರಿ. ಯಾರ ಬಗ್ಗೆನೂ ನೀವು ನೆಗೆಟಿವ್ ಆಗೆಲ್ಲ ಮಾತಾಡೋದಕ್ಕೆ ಹೋಗಬೇಡಿ. ಬಿ the light ಅಂದ್ರೆ ನೀವು ಇನ್ನೊಬ್ಬರ ಜೀವನಕ್ಕೆ ಬೆಳಕಾದ್ರೆ ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಎಕ್ಸ್ಪೆಕ್ಟ್ ಎ miracle ಅಂತ ಹೇಳ್ತಿದ್ದಾರೆ. ಅದ್ಭುತಕ್ಕಾಗಿ ಕಾಯಿರಿ, ನಾನು ಎಲ್ಲದರ ಮೇಲೂ ನಿಯಂತ್ರಣವಿಟ್ಟಿದ್ದೇನೆ ಅಂತ ಹೇಳ್ತಿದ್ದಾರೆ. ಬಾಬಾ ನಿಮ್ಮ ಜೀವನದಲ್ಲಿ ಏನೋ ಒಂದು miracle ಮಾಡೋದಕ್ಕೆ ತಯಾರಾಗಿದ್ದಾರೆ. ಬಾಬನ ಮೇಲೆ ನೀವು ನಂಬಿಕೆ ಇಟ್ಕೊಳ್ರಿ. ನೀವು ಯೋಚಿಸಿದ ರೀತಿಯಲ್ಲಿ ಸಮಸ್ಯೆ ಪರಿಹಾರವಾಗಬಹುದು. ಆಮೇಲೆ ನೀವು ಆಶಿಸುವುದಕ್ಕೂ ಮಿಗಿಲಾಗಿರುವ ತೊಂದರೆ ಸಾಯಿಯ ದಯೆಯಿಂದ ಸುಲಭವಾಗಿ ಸರಿಯಾಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಏನೋ ಒಂದು ತೊಂದರೆ ಬರುತ್ತೆ ಅಂತ ನಿಮಗೆ ಅನ್ಸಿರುತ್ತೆ, ಅದರಿಂದ ಹೇಗೆ ಪಾರಾಗೋದು ಅಂತ ನೀವು ಯೋಚನೆ ಮಾಡ್ತಿರ್ತೀರ. ಆದ್ರೆ ಬಾಬಾನ ಆಶೀರ್ವಾದ ಇರೋದ್ರಿಂದ ಒಂದು miracle ನಡೆಯುತ್ತೆ. ಆ miracle ಇಂದ ನಿಮ್ಮ ಸಮಸ್ಯೆಗಳು ಏನೇ ಆಗಿರ್ಲಿ, ಅದು ಆರೋಗ್ಯದ ವಿಷಯ ಆಗಿರ್ಲಿ, ಸಂಬಂಧಗಳೇ ಆಗಿರ್ಲಿ, ಹಣಕಾಸಿಂದ ಆಗಿರ್ಲಿ, ಬಾಬಾ ಒಂದು miracle ಮಾಡೋದ್ರ ಮೂಲಕ ನಿಮ್ಮ ಜೀವನಕ್ಕೆ ಬೆಳಕನ್ನ ತರ್ತಿದ್ದಾರೆ, ಒಂದು ಅದ್ಭುತನ ತರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಕಾಯಿರಿ ಅಂತ ಹೇಳ್ತಿದ್ದಾರೆ. ಓವರ್ ಆಲ್ ನಿಮಗೆ ಹೇಳೋದಾದ್ರೆ ನಿಮ್ ಜೀವನದಲ್ಲಿ ಒಂದು ಅದ್ಭುತ ಆಗುತ್ತೆ, ಆದರೆ ನೀವಿರುವ ದಾರಿ ತಪ್ಪಿರಬಹುದು, ಅದನ್ನ ನೀವು ಸ್ವಲ್ಪ ಬದಲಾಯಿಸ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಪೂರ್ತಿ ಶ್ರದ್ಧೆ ಇಟ್ಕೊಳ್ರಿ, ನಂಬಿಕೆ ಇಟ್ಕೊಳ್ರಿ, ಹೊಸ ಮಾರ್ಗದಲ್ಲಿಯೇ ನಿಮ್ಮ ಶುಭವಾಗಿರುವ ಭವಿಷ್ಯ ಇದೆ. ಅಂದ್ರೆ ನಿಮ್ಗೆ ಹೇಳಿದ್ನಲ್ಲ, ಚೂಸ್ ಎ ನ್ಯೂ ಡೈರೆಕ್ಷನ್ ಅಲ್ಲ ಅನ್ನಲ್ಲ, ಆ ರೀತಿ ಇತರರಿಗೂ ಬೆಳಕು ಕೊಡುವಾಗ ನಿಮ್ಮ ಜೀವನವು ಬೆಳಗುತ್ತದೆ. ನಾವು ಒಳ್ಳೆಯದನ್ನ ಮಾಡಿದ್ರೆ ನಮಗೆ ವಾಪಸ್ ಒಳ್ಳೆಯದನ್ನ ಸಿಗುತ್ತೆ. ಬಿ the light ಅನ್ನೋದು ಇದೇ ಅರ್ಥ ನೀಡುತ್ತೆ. ನಮ್ಮ ಯೋಜನೆಗೆ ಸೀಮಿತವಾಗದ ಸಾಯಿಯ ಮಹಾಯೋಜನೆಯ ಕಡೆ ಗಮನ ಹರಿಸಿ ಅಂತ ಹೇಳ್ತಿದ್ದಾರೆ. ಈಗ ನಾವು ಒಂದ್ ಅನ್ಕೊಂಡಿದೀವಿ, ಅದಕ್ಕೆ ಬಾಬಾ no ಅಂತ ಹೇಳಿದಾಗ ಅದಕ್ಕೊಂದು ಕಾರಣ ಇದೆ ಅನ್ನೋದು ನಮಗೆ ಗೊತ್ತಾಯ್ತಲ್ವಾ. ಬಾಬಾನ ಒಂದು ರೀತಿನ ನಾವು ರೆಸ್ಪೆಕ್ಟ್ ಮಾಡಿದ್ರೆ, ಯಾಕೆಂದ್ರೆ ನಾವು ಕೊಟ್ಟಿದ್ದಕ್ಕಿಂತ, ನಾವು ಬೇಕಂದಿದ್ದಕ್ಕಿಂತ ಮಿಗಿಲಾದದ್ದನ್ನ ನಮ್ಮ ಗುರುಗಳು ಕೊಡ್ತಾರೆ ಅಂತಂದಾಗ ನಾವು ಅವ್ರ ಮೇಲೆ ರೆಸ್ಪೆಕ್ಟ್ ಇಟ್ಕೊಂಡು ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಕಾಯೋದ್ರಿಂದ ನಮಗೆ ಒಳ್ಳೇದಾಗುತ್ತೆ ಅಂತೇಳಿ ಹೇಳ್ತಿದ್ದಾರೆ ಬಾಬಾ. ಸ್ನೇಹಿತರೆ, ಬಾಬಾ ಒಂದು ಪರಿಹಾರನ ನೀಡ್ತಿದ್ದಾರೆ. ಏನು ಅಂತ ಅಂದ್ರೆ, ಓಂ ಸಾಯಿ ಅದ್ಭುತನಂತಚಾರ್ಯಾಯ ನಮಃ ಅಂತ ನಾವು ಜಪ ಮಾಡಬೇಕು. ಯಾರು ಈ ಒಂದು ರೀಡಿಂಗ್ನ ನೋಡ್ತಿದ್ದೀರಲ್ಲ, ನಿಮಗೆ ಸಾಯಿಬಾಬಾರವರು miracle ನ ನೀವೇನು ಎಕ್ಸ್ಪೆಕ್ಟ್ ಮಾಡ್ರಿ ಅಂತ ಹೇಳ್ತಿದ್ದಾರಲ್ಲ, ಅದಕ್ಕೋಸ್ಕರ ನಿಮಗೆ ಒಂದು ಸಜೆಷನ್ ಏನು ಕೊಡ್ತಿದ್ದಾರೆ ಅಂದ್ರೆ, ಓಂ ಸಾಯಿ ಅದ್ಭುತನಂತಚಾರ್ಯಾಯ ನಮಃ ಅಂತೇಳಿ ನೀವು ಜಪ ಮಾಡೋದ್ರಿಂದ ಅದು ಎಷ್ಟು ಸಲ ಆದ್ರೂ ಆಗಿರ್ಬೋದು, 21 ಸಲಿ, 48 ಸಲಿ ಅಥವಾ 108 ಸಲಿ, ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ನೀವು ಓಂ ಸಾಯಿ ಅದ್ಭುತನಂತಚಾರ್ಯಾಯ ನಮಃ ಅಂತ ಜಪ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ನಡೆಯುತ್ತೆ, ಅದ್ಭುತ ಘಟನೆ ನಡೆಯೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ, ಆಮೇಲೆ ನಡೆದೇ ನಡೆಯುತ್ತೆ ಅಂತೇಳಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದರಿಂದ ನಿಮ್ಮಲ್ಲಿ ಪಾಸಿಟಿವಿಟಿ ಮೂಡುತ್ತೆ, ನಿಮಗೆ ಬಾಬಾರವರ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ. ಹಾಗಾಗಿ ಬಾಬಾರವರ ಜೊತೆ ಒಂದು ಕನೆಕ್ಷನ್ ಬಿಲ್ಡ್ ಆಗಲಿ ಅನ್ನೋ ಕಾರಣಕ್ಕೆ ಬಾಬಾ ಈ ಒಂದು ಜಪನ ಮಾಡೋದಕ್ಕೆ ಸೂಚಿಸಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಮೂರನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮಗೆ ಸಾಯಿಬಾಬಾರವರು ನಿಮ್ಮ ಪ್ರಶ್ನೆಗೆ no ಅಂತ ಉತ್ತರಿಸ್ತಾ ಇದ್ದಾರೆ ಸ್ನೇಹಿತರೆ. ಈಗ ಆಗುವುದಿಲ್ಲ. ನಿಮ್ಮ ಕೆಲವು ಪ್ರಾರ್ಥನೆಗಳಿಗೆ ತಕ್ಷಣ ಉತ್ತರ no ಅಂತ ಸೂಚಿಸ್ತಿದ್ದಾರೆ. ಇಲ್ಲ, ಇವಾಗ ಆಗೋದಿಲ್ಲ ಅಂತೇಳಿ ಸೂಚಿಸ್ತಿದ್ದಾರೆ ಸ್ನೇಹಿತರೆ. ಆದರೆ ಇದು ಏನಕ್ಕೆ no ಅಂತ ಹೇಳ್ತಿದ್ದಾರೆ ಅಂದ್ರೆ, ನಿಮ್ಮಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಸಂಗ್ರಹ ಆಗ್ಬೇಕಾಗಿದೆ, ಅದಕ್ಕೋಸ್ಕರ ನಿಮಗೆ ವಿರಾಮ ಬೇಕು. ಇವಾಗ ನಾನು no ಅನ್ನೋದೇ ನನಗಿದು ಸೂಕ್ತವಾಗಿದೆ, ನಿಮ್ಮ ಪ್ರಶ್ನೆ ಉತ್ತರ no ಆಗೋದಿಲ್ಲ ಅಂತಾನೆ ಅದಕ್ಕೆ ಹೇಳ್ತಿರೋದು. ನೀನು ಶುದ್ಧನಾಗುವ ತನಕ ನಾನು ನಿನಗೆ ಹೊಸ ದಾರಿ ತೋರಿಸಲಾರೆ, ಮೊದಲು ಆ ಒಳಗಿನ ಅಶುದ್ಧತೆನ ತೆಗೆದು ಹಾಕು ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದನ್ನ ನೀವು ಈ ಶುದ್ಧತೆ ಬಗ್ಗೆ ಹೆಚ್ಚಿನದಾಗಿ ನಿಮಗೆ ಏನು ಅಡ್ವೈಸ್ನ ಕೊಡ್ತಿದ್ದಾರೆ ಅಂತಂದ್ರೆ, ಬಾಬಾ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಕಾರ್ಮಿಕ್ ಕ್ಲೆನ್ಸಿಂಗ್ ಅಂತ ಹೇಳ್ತಿದ್ದಾರೆ. ನೀವು ಇತ್ತೀಚೆಗೆ ಮಾಡಿದ ಕೆಲವು ನಿರ್ಧಾರಗಳು ಅಥವಾ ಹಳೆಯ ಕರ್ಮಗಳು ಇನ್ನು ನಿಮ್ಮ ಮೇಲೆ ಪರಿಣಾಮ ಬೀರುತ್ತಿವೆ. Saibaba, ದೇವತೆಗಳು ಮತ್ತು ಗಾರ್ಡಿಯನ್ ಏಂಜಲ್ಗಳು ಈಗ ನಿಮ್ಮ ಕರ್ಮವನ್ನು ಶುದ್ಧಗೊಳಿಸುತ್ತಿದ್ದಾರೆ. ಆದರೆ ಈ ಸಮಯದಲ್ಲಿ ನೀವು ತಕ್ಷಣ ಫಲಿತಾಂಶಗಳನ್ನು ನಿರೀಕ್ಷಿಸಬೇಡಿ. ಇದು ತಾಳ್ಮೆ ಮತ್ತು ಶ್ರದ್ಧೆಯ ಸಮಯ. ನೀವು ಬದಲಾವಣೆ ಬಯಸುವ ಮುನ್ನ ನಿನ್ನ ಆತ್ಮ ಶುದ್ಧವಾಗಬೇಕು ಅಂತ ಕೇಳ್ತಿದ್ದಾರೆ. ನೀವು ಏನಾದರೂ ಆಗ್ಬೇಕು, ಆಗುತ್ತೋ ಇಲ್ವೋ, yes or no ಅಂತ ಕೇಳ್ತಿದ್ರೆ ನೋ. ಅದಕ್ಕೆ ಕಾರಣ ಏನು ಅಂತಂದ್ರೆ ಕಾರ್ಮಿಕ್ ಕ್ಲೆನ್ಸಿಂಗ್ ನಡೀತಿದೆ. ಆ ಒಂದು ಕರ್ಮದ ಏನಿದೆಯಲ್ಲ ನಿಮ್ದು, ಅದನ್ನ ಕ್ಲಿಯರ್ ಆಗೋವರೆಗೂ ಅದು ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೆ ಇನ್ನೊಂದು ಕಾರಣ ಏನು ಅಂತಂದ್ರೆ ಡಿಕ್ಲಟರ್ ಮಾಡ್ರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಬೇಡದೇ ಇರೋದನ್ನೆಲ್ಲ ತೆಗೆದು ಹಾಕ್ರಿ. ಬೇಡದೇ ಇರೋ ಯೋಚನೆ, ಬೇಡದೇ ಇರೋ ಮಾತು, ಟೈಮ್ನ ವೇಸ್ಟ್ ಮಾಡ್ತಿರ್ತೀರ, ಲೇಜಿ ಆಗಿರ್ತೀರ. ಆಮೇಲೆ ನಿಮ್ಮ ಮನಸ್ಸು, ನಿಮ್ಮ ಮನೆ, ನಂಬಿಕೆಗಳಲ್ಲಿ ತುಂಬಿರುವ ಹಳೆಯ ವ್ಯರ್ಥ ಭಾವನೆಗಳು, ನೆನಪುಗಳು, ಜನರ ಪ್ರಭಾವ ಇರುವುದನ್ನು ಇವುಗಳನ್ನು ಬಿಟ್ಟು ಹಾಕ್ಬಿಡ್ರಿ. ನೀವು ಪಾಸಿಟಿವ್ ಆಗಿರ್ರಿ, ಒಳ್ಳೆಯದನ್ನ ಮಾತ್ರ ಇಟ್ಕೊಳ್ರಿ. ಹೊಸದಾಗಿ ಶುರು ಮಾಡಬೇಕಾದ ಹಂತಕ್ಕೆ ನೀವು ಬಂದಿದ್ದೀರಿ. ಆದರೆ ಇದು ಆಂತರಿಕ ಶುದ್ಧಿ ಪ್ರಕ್ರಿಯೆಗೆ ಆಹ್ವಾನವಾಗಿರೋದ್ರಿಂದ ನೀವು ಆದಷ್ಟು ಡಿಕ್ಲಟರ್ ಮಾಡ್ಕೊಳ್ರಿ. ನಿಮ್ಮ ಮನಸ್ಸಿನ ಹೂತೋಟದಲ್ಲಿ ಒಳ್ಳೆಯದನ್ನ ಮಾತ್ರ ಇಟ್ಕೊಳ್ರಿ, ಕೆಟ್ಟದ್ದನ್ನ ತೆಗೆದು ಹೊರಗೆ ಹಾಕ್ರಿ. ನಾನು ನಿನ್ನೊಳಗಿನ ಅಸ್ತವ್ಯಸ್ತತೆಯನ್ನು ಸರಿ ಮಾಡಲು ನೀನು ಇದನ್ನು ಬಿಡಬೇಕು. ಡಿಕ್ಲಟರ್ ಮಾಡೋದ್ರಿಂದ ನಿಮಗೆ ಏನು ಇವಾಗ ನೋ ಅಂತ ಬಂದಿದೆಯಲ್ಲ, ಅದು ಎಸ್ ಅನ್ನೋದಕ್ಕೆ ಮುಂದಿನ ದಿನಗಳಲ್ಲಿ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇವಾಗ ನೋ ಅಂದಿದ್ದೀನಿ, ಇವೆಲ್ಲ ನೀನು ಯಾವಾಗ ಕರ್ಮ ನಿಂದೆಲ್ಲ ಕರ್ಮ ಕಳ್ದಿ ಎಲ್ಲ ಸ್ವಚ್ಛ ನಾನು ಮಾಡ್ತೀನಲ್ಲ, ಪೂರ್ಣಗೊಂಡಾಗ ನೀನು ಮತ್ತೆ ಉತ್ತರ ಕೇಳ್ತಿಯಲ್ಲ, ಅವಾಗ ನಿನಗೆ ಫಲಿತಾಂಶ ಸಿಗುತ್ತೆ, ಅಲ್ಲಿಯವರೆಗೂ ಇದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ ಬಾಬಾ. ಓವರ್ ಆಲ್ ನಿಮಗೆ ಹೇಳೋದಾದ್ರೆ ಹಳೆ ವಸ್ತುಗಳು, ಉಡುಪು, ನೆನಪುಗಳನ್ನು ತೆಗೆದು ಹಾಕ್ಬಿಡಿ. ನಿತ್ಯ ಸಾಯಿಬಾಬಂದು ಧ್ಯಾನ ಮಾಡ್ರಿ. ಓಂ ಸಾಯಿರಾಮ್ ಅಂತೇಳಿ ನೀವು ವಿಶೇಷವಾಗಿ ಓಂ ಸಾಯಿ ಶುದ್ಧ ಸತ್ವರೂಪಾಯ ನಮಃ ಅಂತೇಳಿ ನೀವು 21 ಸಲ ಜಪ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಇದರಿಂದ ನಿಮ್ಗೆ ಏನು ಡಿಕ್ಲಟರ್ ಆಗ್ಬೇಕು, ಏನು ಕ್ಲೆನ್ಸ್ ಆಗ್ಬೇಕಲ್ಲ, ಅದು ಕ್ಲೆನ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ತುಳಸಿ ಗಿಡಕ್ಕೆ ಮತ್ತೆ ಮಹಾಲಕ್ಷ್ಮಿಗೆ ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಮನಸ್ಸು ಆಂತರಿಕವಾಗಿ ಶುದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಕೆಲವರನ್ನ ನೀವು ಕ್ಷಮಿಸೋದು ಒಳ್ಳೇದು ಅಂತ ಹೇಳ್ತಿದ್ದಾರೆ. ಇದು yes or no tarot reading ಆಗಿದ್ರು ಇಲ್ಲಿ ಹೇಳಿದೀನಿ, ಬಾಬಾ ಅಡ್ವೈಸ್ ನ ಕೊಡ್ತಿದ್ದಾರೆ ಅಂತಾನೆ ನಾನು ನಿಮಗೆ ಹೇಳಿದ್ದೀನಿ. ಹಾಗಾಗಿ ಇದು ಸ್ವಲ್ಪ ಲೆಂದಿಯಾಗೇ ಇರುತ್ತೆ ಸ್ನೇಹಿತರೆ. ಯಾಕೆಂದ್ರೆ ನೀವು ನನ್ನ ಕೆಲಸ ಆಗುತ್ತೆ ಆಗಲ್ಲ ಅಂತ ಕೇಳ್ಕೊಂಡು ಹೋಗ್ಬಿಡ್ತೀರಾ. ಕೆಲವೊಂದು ಸಂದರ್ಭದಲ್ಲಿ ಅದು ಆಗದೇ ಇರೋದಕ್ಕೆ ಕಾರಣಗಳು ಬೇಕಲ್ವಾ, ಆ ಕಾರಣಗಳು ಏನು ಅಂತೇಳಿ ಇಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದರಂತೆ ನೀವು ಪಾಲಿಸೋದ್ರಿಂದ ಮುಂದಿನ ದಿನಗಳಲ್ಲಿ ಒಳ್ಳೇದಾಗೋದಕ್ಕೆ ಸಹಾಯ ಆಗುತ್ತೆ, ನೀವು ಅದನ್ನ ಪಡ್ಕೊಳೋದಕ್ಕೆ ಸರಳ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ನಾಲ್ಕನೇ ಕಾರ್ಡನ್ನ ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಎಸ್, ಸ್ಟ್ರಾಂಗ್ ಆಗಿ ಬಂದಿದೆ. ನಿಮ್ಮ ಕೆಲಸ ಆಗುತ್ತೆ, ನೀವೇನು ಅನ್ಕೊಂಡಿದ್ದೀರೋ ಅದು ಬಾಬಾರವರ ಅನುಗ್ರಹದಿಂದ ಆಗುತ್ತೆ.
ಅಂತೇಳಿ ಹೇಳ್ತಿದ್ದಾರೆ. ನೀವು ತಾಳ್ಮೆಯಿಂದ ನಿರೀಕ್ಷೆ ಮಾಡಿ, ನೀವು ಅನ್ಕೊಂಡಿದ್ದ ಹಾಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಇದ್ರ ಜೊತೆಗೆ ನಿಮ್ಗೊಂದು ಸಂದೇಶ ಏನು ಅಂದ್ರೆ, ತಂದೆ ತಾಯಿಯರು ಬಿಸಿಯ ಔಷಧಿಗಳನ್ನು ನೀಡುವಂತೆ. ಈಗ ಹೆಂಗೆ ಅಂದ್ರೆ, ನಮ್ಗೇನಾದ್ರೂ ಹುಷಾರಿಲ್ಲ ಅಂದ್ರೆ ನಮಗೆ ಕಹಿ ಆದ್ರೂನು ಅದು ನಮಗೆ ಚೆನ್ನಾಗಿಲ್ಲ ಅಂದ್ರೆ ನಮ್ಮ ತಂದೆ ತಾಯಿಗಳು ಔಷಧಿ ಹಾಕೋದು, ಮಾತ್ರೆ ನುಂಗ್ಸೋದು ಎಲ್ಲ ಮಾಡ್ತಾರಲ್ಲ, ಅದೇ ರೀತಿ ಗುರುಗಳು ಕಠಿಣ ಪಾಠಗಳನ್ನು ಜೀವನದ ಬೆಳವಣಿಗೆಗಾಗಿ ಕೊಡುತ್ತಾರೆ. ನೀವು ಏನ್ ಇಷ್ಟು ದಿನ ಕಷ್ಟಪಟ್ಟಿದ್ದೀರಾ, ಏನು ನಿಮ್ಮ ಶ್ರಮ ಪಟ್ಟಿದ್ದೀರಲ್ಲ ಇಷ್ಟು ಜೀವನದಲ್ಲಿ, ಇಷ್ಟೆಲ್ಲ ಕಷ್ಟ ಯಾಕೆ ನನಗೆ ಅಂತೇಳಿ ತಂದೆ ತಾಯಿ ಹೇಗೆ ನಮ್ಮ ಬಗ್ಗೆ ಕಾಳಜಿ ವಹಿಸಿ ನಮಗೆ ಕಷ್ಟ ಆದ್ರೂ ಸಹಿತ ನಮ್ಗೆ ಔಷಧಿ ಟಾನಿಕ್ನ ಹಾಕ್ತಾರಲ್ಲ ನಾವು ಆರೋಗ್ಯದ ಹಿತಕ್ಕಾಗಿ. ಹಾಗಾಗಿ ಮುಂದಿನ ಜೀವನದಲ್ಲಿ ಏನೇ ನಿಮ್ಮ ಜೀವನದಲ್ಲಿ ಹಣ, ಆಸ್ತಿ, ಅಂತಸ್ತು ಬಂದ್ರೂ ನಿಮ್ಮ ಜೀವನದಲ್ಲಿ ಅಹಂಕಾರ, ಈಗೋ, ನಾನು ನಂದು ಅನ್ನೋದು ಬರಕ್ ಹೋಗ್ಬಾರ್ದು. ಹಣ ನಿಮ್ಮ ಹತ್ರ ಇದೆ ಅಂತಂದ್ರೂ ನಿಮ್ಮ ಒಳಗಡೆ ದಯೆ ಭಾವನೆ ಇರಬೇಕು ಅನ್ನೋ ಕಾರಣಕ್ಕೆ ನಿಮಗೆ ಬಾಬಾ ಕಷ್ಟ ಕೊಟ್ಟಿದ್ದಾರೆ. ಆ ಒಂದು ಕಷ್ಟಗಳು ಮೂಲಕ ನೀವು ಸಾಕಷ್ಟು ಪಾಠನ ಕಲ್ತಿದ್ದೀರಾ. ಅದರಿಂದ ನಿಮ್ಮ ಜೀವನ ಇವಾಗ ಬೆಳವಣಿಗೆ ಹಂತಕ್ಕೆ ಬಂದಿದೆ. ನೀವು ಏನು ಶ್ರಮ ಪಟ್ಟಿದ್ದೀರಲ್ಲ ಅದಕ್ಕೆ ಎಸ್ ಆಗುತ್ತೆ. ಇನ್ನು ಮೇಲಿಂದ ನಿನ್ನ ಜೀವನ ಏಳಿಗೆ ಅಂತೂ ಫಿಕ್ಸ್ ಗ್ರೋತ್ ಆಗುತ್ತೆ. ನಾನು ನಿನ್ನ ಜೀವನನ ಉದ್ಧಾರ ಮಾಡ್ತೀನಿ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ನಿನ್ನ ಶ್ರಮಕ್ಕೆ ಫಲ ನಾನು ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಈಗ ನೀವು ಜೀವನದ ಏಳಿಗೆ ಮತ್ತು ಆಧ್ಯಾತ್ಮದಲ್ಲಿ ಮುನ್ನಡೆಯುತ್ತಿರುವ ಹಂತದಲ್ಲಿದ್ದೀರಿ. ನಿಮ್ಮ ಮೇಲೆ ಬಂದಿರುವ ಸಂಕಷ್ಟಗಳು ನಿಮ್ಮ ಆತ್ಮಶುದ್ಧಿಗೆ ಪ್ರಯೋಜನವಾಗುತ್ತವೆ ಅಂತ ಹೇಳ್ತಿದ್ದಾರೆ. ಬಾಬಾರವರ ಆಶೀರ್ವಾದದಿಂದ ಎಲ್ಲವೂ ಸರಿಯಾಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಆಮೇಲೆ ಇನ್ನೊಂದು ಮೆಸೇಜ್ ಏನ್ ಕೊಡ್ತಿದ್ದಾರೆ ಅಂತಂದ್ರೆ, ನಿಮಗೆ ಶ್ರದ್ಧಾ, ನಂಬಿಕೆನ ಇಟ್ಕೊಳ್ರಿ. ನೀನ್ ನನ್ನ ಮೇಲೆ ನೀವು ನಂಬಿಕೆ ಇಟ್ಕೊಳೋದ್ರಿಂದ ನಿನ್ನ ಆತ್ಮದ ದಾರಿಗೆ ಬೆಳಕು ಬರುತ್ತೆ. ಜೀವನದಲ್ಲಿ ಕಷ್ಟ ಬಂದಾಗ ನಂಬಿಕೆಯ ಒಂಟಿತನವನ್ನು ಗೆಲ್ಲುತ್ತದೆ. ಹೆಂಗೆ ಅಂದ್ರೆ, ಎಲ್ಲಾರು ಇದ್ರೂ ಸಮ್ಟೈಮ್ಸ್ ನಾವು ಒಂಟಿ ಅಂತ ಫೀಲ್ ಆಗುತ್ತಲ್ಲ, ಅವಾಗ ಯಾರು ಇರ್ಲಿ ಯಾರು ಬಿಡ್ಲಿ, ಬಾಬಾ ಇದ್ದಾರೆ ಅನ್ನೋ ಒಂದು ಧೈರ್ಯ ನಮಗೆ ಗೋಚರ ಆಗುವಾಗ ಮಾಡ್ತಾರೆ, ಸೂಚನೆನ ನೀಡ್ತಾರೆ. ನಾನು ನಿನ್ ಹಿಂದೆ ಇದ್ದೀನಿ, ಯಾಕೆ ಚಿಂತೆ ಮಾಡ್ತಿದ್ಯಾ, ನೀನ್ ಮುನ್ನುಗ್ಗು ಅನ್ನೋ ಒಂದು ಸೂಚನೆಯನ್ನು ಕೊಡ್ತಿದ್ದಾರೆ. ಹಂಗಾಗಿ ನಿನ್ಗೆ ಈಗ ಇಷ್ಟು ದಿನ ನಿನ್ನನ್ನು ನಾನು ಹೇಗೆ ಕಾಪಾಡ್ಕೊಂಡು ಬಂದಿದ್ದೀನಲ್ಲ, ಇಷ್ಟು ಕಷ್ಟಗಳಿಂದ ನಿನ್ನ ನಾನು ಹೊರಗೆ ತಂದು ನಿನ್ನ ಜೀವನನ ಏಳಿಗೆ ಎತ್ತ ನಾನು ತಗೊಂಡ್ ಬಂದಿದ್ದೀನಲ್ಲ, ಅದೇ ರೀತಿ ಇದೇ ರೀತಿ ಮತ್ತೆ ನೀನ್ ನಂಬಿಕೆ ಇಟ್ಕೋ, ನಿನ್ ಜೀವನನ ನಾನು ಉದ್ಧಾರ ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಕಳ್ಕೊಳೋದಕ್ಕೆ ಹೋಗ್ಬೇಡ. ನಿನ್ನ ಪ್ರಾರ್ಥನೆಗಳು ಅಜ್ಞಾತವಾಗಿ ಪ್ರಭಾವ ಬೀರುತ್ತವೆ. ಸಾಯಿಗೆ ನಂಬಿಕೆ ಇಟ್ಟು ಮುಂದುವರಿಯಿರಿ. ಬಾಬಾನ ಮೇಲೆ ನಂಬಿಕೆ ಇಟ್ಟು ನೀವು ಮುಂದುವರಿಯೋದ್ರಿಂದ ನಿಮ್ಮ ಆತ್ಮೀಯ ಇಚ್ಛೆಗಳು ಇನ್ನಷ್ಟು ಸ್ಪಷ್ಟವಾಗುತ್ತವೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಇಚ್ಛೆಗಳು ಸ್ಪಷ್ಟವಾಗಿ ಈಡೇರೋದಕ್ಕೆ ಸಹಾಯ ಆಗುತ್ತೆ ಸ್ನೇಹಿತರೆ. ಓಂ ಸಾಯಿ ಭಗವತೆ ನಮಃ ಅಂತೇಳಿ ನೀವು ದಿನಕ್ಕೆ 48 ಬಾರಿ ಜಪ ಮಾಡೋದ್ರಿಂದ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ತಿದ್ದಾರೆ. ನೀವೇನು ಅನ್ಕೊಂಡಿದ್ದೀರಲ್ಲ ಅದು ಈಡೇರೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಕೊನೆಯದಾಗಿ ಹೇಳೋದಾದ್ರೆ, ನಿಮಗೆ ಏನು ಈ ಕಾರ್ಡ್ಗಳ ಮೂಲಕ ಬಾಬಾ ಸಂದೇಶ ನೀಡ್ತಿದ್ದಾರೆ ಅಂತಂದ್ರೆ, ಶ್ರದ್ಧೆ ಅಂದ್ರೆ ನಂಬಿಕೆ, ಗ್ರೋತ್ ಅಂದ್ರೆ ಬೆಳವಣಿಗೆ. ಸಾಯಿಬಾಬಾರವರ ಅನುಗ್ರಹದ ಮಾರ್ಗ ಇರೋದ್ರಿಂದ ನಂಬಿಕೆಯಿಂದ ನಿಮ್ಮನ್ನು ಬದಲಾಯಿಸುತ್ತಿರುವ ಈ ಸಮಯದಲ್ಲಿ ಶಕ್ತಿಯುತ ಬೆಳವಣಿಗೆ ನಡೆಯುತ್ತಿದೆ. ನೀವು ಎಲ್ಲಿ ತಪ್ಪಿದರೂ ಸಾಯಿ ಅದನ್ನು ಪಾಠವಾಗಿ ಉಪಯೋಗಿಸುತ್ತಿದ್ದಾರೆ ಮತ್ತು ಅದರಿಂದ ನೀವು ಕಲಿತು ನಿಮ್ಮ ಜೀವನವನ್ನು ಏಳಿಗೆಯತ್ತ ಸಾಗಿಸ್ಕೊಂಡು ಹೋಗ್ತಿದ್ದೀರಾ. ಗ್ರೋತ್ ಅಂದರೆ ಬೆಳವಣಿಗೆ, ಬೆಳವಣಿಗೆಯತ್ತ ಸಾಗಿಸ್ಕೊಂಡು ಹೋಗ್ತಿದ್ದೀರಾ. ನಾನು ನಿಮ್ಮ ಬೆಳವಣಿಗೆಗೆ ಸಹಾಯ ಮಾಡ್ತೀನಿ, ನೀನು ಒಳ್ಳೇದಾಗಲಿ, ಹಾಗಾಗಿ ನಿನ್ಗೆ ಎಸ್ ಕಾರ್ಡ್ ಕೊಟ್ಟಿದ್ದೀನಿ, ನಿನ್ನ ಶ್ರಮಕ್ಕೆ ಫಲ ಸಿಗುತ್ತೆ, ಒಳ್ಳೆಯ ಫಲ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರೆಲ್ಲ ಐದನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಅನ್ಲೈಕ್ಲಿ ಅಂತ ಹೇಳ್ತಿದ್ದಾರೆ. ಅಂದರೆ ಇಷ್ಟು ಬೇಗ ಅಥವಾ ನಿಮ್ಮ ನಿರೀಕ್ಷೆಯಂತೆ ಫಲಿತಾಂಶ ಸಿಗದು, ಅಸಾಧ್ಯ, ಅಸಂಭವ ಅಂತ ಹೇಳ್ತಿದ್ದಾರೆ. ನೋ ಅಂತ ಹೇಳ್ತಿದ್ದಾರೆ ನೀವು ಕೇಳಿದ್ದು. ಅದಕ್ಕೆ ಸ್ವಲ್ಪ ಸಮಯ ಬೇಕು, ತಾಳ್ಮೆಯಿಂದ ಇರ್ರಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಅದ್ರ ಜೊತೆಗೆ ನಿಮ್ಗೆ ಒಂದು ಏನು ಸೂಚನೆ ನೀಡ್ತಿದ್ದಾರೆ, ಏನು ದಾರಿ ತೋರಿಸ್ತಿದ್ದಾರೆ ಅಂದರೆ, ಸ್ವತಃ ಬಾಬಾರವರೇ, ನೀನು ನಡೆಯಬೇಕಾದ ಮಾರ್ಗ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಆ ದಾರಿನ ನೀವು ಆಯ್ಕೆ ಮಾಡಿಕೊಂಡು ನೀವು ಒಬ್ಬರೇ ಸಾಗಬೇಕು, ನೀವು ಒಬ್ಬರೇ ಪ್ರಯತ್ನ ಮಾಡಿದರೆ ಆಗುತ್ತೆ. ಮಧ್ಯದಲ್ಲಿ ಯಾರೇ ನಿಮಗೆ ಅಡೆತಡೆ ಮಾಡೋದಕ್ಕೆ ಬಂದರು ಅಥವಾ ಯಾರಾದರೂ ಡೈವರ್ಟ್ ಮಾಡಿ ಹಿಂಗಲ್ಲ ಹಿಂಗೆ ಬಾ ಹಿಂಗೆ ಹೋಗು ಅಂತೇನಾದ್ರು ಕೆಡ್ಸೋದಕ್ಕೆ ಬಂದರೆ ಹಿಂತಿರುಗಿ ನೋಡೋದಕ್ಕೆ ಹೋಗಬೇಡ್ರಿ. ನಾನು ನಿಮಗೆ ಮಾರ್ಗದರ್ಶನ ನೀಡ್ತೀನಿ. ನಿಮ್ಮ ಒಳಗಡೆ ದಿವ್ಯ ಶಕ್ತಿ ರೂಪದಲ್ಲಿ ಇಂಟ್ಯೂಷನ್ ಅಂತಾರಲ್ಲ, ಒಳಗಡೆ ಒಂದು ಚಿಕ್ಕ ಧ್ವನಿ ಕೂಗಿ ಹೇಳ್ತಿರ್ತೈತಲ್ಲ, ಇದನ್ನು ನೀನು ಮಾಡು ಸರಿಯಾಗುತ್ತೆ, ಇದನ್ನು ನೀನು ಮಾಡಬೇಡ ಅಂತೇಳಿ ಆ ರೀತಿಯಾಗಿ ನಾನು ನಿನಗೆ ಉತ್ತರ ನೀಡ್ತಾ ನಿನಗೆ ನಿನ್ನ ಒಂದು ದಾರಿನ ನಾನು ತೋರಿಸ್ಕೊಡ್ತೀನಿ, ಆ ದಾರಿನಲ್ಲಿ ನೀನು ಹೋಗೋದ್ರಿಂದ ನಿನ್ನ ಜೀವನ ಉದ್ಧಾರ ಆಗುತ್ತೆ ಅಂತೇಳಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದ್ರ ಜೊತೆ ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ, ಈ ಪ್ರಯಾಣ ಆಧ್ಯಾತ್ಮ ಮತ್ತು ಆತ್ಮಘಟನೆಯಿಂದ ಕೂಡಿದೆ. ಸ್ವಲ್ಪ ನಿಮಗೆ ಯಾರೂ ಸಪೋರ್ಟ್ ಸಿಗೋದಿಲ್ಲ ಅಂತ ಅನಿಸಿದ್ರು, ಆದರೆ ನಿಮ್ಮ ಒಳಗಡೆ ನಾನು ಇರೋದ್ರಿಂದ, ನಿಮ್ಮ ಜೊತೆ ನಾನು ಇರೋದ್ರಿಂದ ನಿಮಗಿದು ಸುಲಭನೇ ಆಗುತ್ತೆ. ಹೆದರೋದಕ್ಕೆ ಹೋಗಬೇಡಿ, ನಾನು ಇದ್ದೀನಿ ತಾನೇ ಅಂತೇಳಿ ಹೇಳ್ತಿದ್ದಾರೆ. ಖುದ್ದು ನಾನೇ ನಿಮಗೆ ದಾರಿ ತೋರಿಸ್ತಿರ್ಬೇಕಾದ್ರೆ ಯಾಕೆ ಹೆದರ್ತಿದ್ದಾರೆ, ಯಾರು ಯಾಕೆ ಜೊತೆಗಿರಬೇಕು, ನನ್ನ ಆಶೀರ್ವಾದ ನಿಮ್ಮ ಜೊತೆಗಿದ್ರೆ ನೀವು ಎಲ್ಲಾನು ಗೆಲ್ತೀರಾ ಅಂತ ಹೇಳ್ತಿದ್ದಾರೆ. ನೀವು ಏನು ಕೇಳಿದ್ದಕ್ಕೆ ನಾನು ಅಸಂಭವ ಇದೆ ಅಂತ ಹೇಳಿದ್ದೀನಿ, ಅದು ತುಂಬಾನೇ, ಅದು ನಿಮ್ಗೆ ಈಗಿನ ಮೂಮೆಂಟಿಗೆ ಅದಲ್ಲ, ಅದು ನಿಮಗೆ ಅವಶ್ಯಕತೆ ಇಲ್ಲ. ನಿಮಗೆ ಅವಶ್ಯಕತೆ ಇದೆ ಅನ್ನಿಸ್ಬೋದು, ನನಗೆ ಅನ್ನಿಸ್ತಿಲ್ಲ. ನನಗೆ ಅದು ಈಗ ನಿಮಗೆ ಕೊಡಬೇಕು, ಅದರಿಂದ ನಿಮಗೆ ಏನೋ ಒಂದು ಆಗುತ್ತೆ ಆಗಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವಾಗ ನಿನಗೆ ಯಾವುದನ್ನ ಕೊಡಬೇಕು ಆ ಟೈಮ್ನಲ್ಲಿ ನಾನೀಗ ಕೊಡ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೊಂದು ಸಂದೇಶ ಏನು ನೀಡ್ತಿದ್ದಾರೆ ಅಂದರೆ, ನೀನು ಏನೇ ಆದ್ರೂ ನಿನ್ನ ಮೇಲೆ ನಿನ್ನ ನಂಬಿಕೆನ ಕಳ್ಕೊಳೋದಕ್ಕೆ ಹೋಗಬೇಡ. ನಿನ್ನ ಪ್ರಯತ್ನಗಳು ವಿಫಲವಾಗುತ್ತಿರುವಂತಿದ್ದರೂ ಸಹ ಈ ಹಾದಿಯಲ್ಲಿ ಮುಂದುವರಿ. ನೀನು ನಾನು ತೋರಿಸ್ತಿರ್ತಕ್ಕಂಥ ಹಾದಿನಲ್ಲಿ ನೀನು ಮುಂದುವರಿ. ನಿಮ್ಮ ಶಕ್ತಿ, ಭಕ್ತಿ, ಧೈರ್ಯ, ತಾಳ್ಮೆ ನಿಮಗೆ ಯಶಸ್ಸು ತಂದೆ ತರುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ಅಸಂಭವ ಇದೆ ಅಂತ ಹೇಳ್ತಿದ್ದಾರೆ, ಇಲ್ಲಿ ಇದೇ ಹಾದಿನಲ್ಲಿ ಹೋಗು ಅಂತ ಹೇಳ್ತಿದ್ದಾರೆ. ಕನ್ಫ್ಯೂಷನ್ ಆಗಕ್ಕೆ ಹೋಗಬೇಡಿ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ ನೋ ಅಂತಾನೆ ಆಗಿದೆ. ಆದರೆ ಬಾಬಾ ನಿಮಗೆ ಒಂದು ಹೊಸ ದಾರಿನ ತೋರಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಆ ದಾರಿನ ನೀವು ಕಂಡು ಹಿಡ್ಕೊಂಡು ಆ ದಾರಿನಲ್ಲಿ ಹೋದ್ರೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಆಯ್ತಾ? ಇನ್ನು ನಿಮಗೆ ಒಂದು ಮಂತ್ರ ಕೊಡ್ತಿದ್ದಾರೆ. ಏನು ಅಂದ್ರೆ, ಓಂ ಸಾಯಿ ಭಕ್ತಿ ಶಕ್ತಿ ಪ್ರದಾಯ ನಮಃ ಅಂತ ನೀವು ಜಪ ಮಾಡೋದ್ರಿಂದ ನಿಮ್ಮ ಆತ್ಮಬಲವನ್ನು ಹೆಚ್ಚಿಸಿ ಆಮೇಲೆ ಭಕ್ತಿ ಮತ್ತು ಶಕ್ತಿ ನಿಮ್ಮೊಳಗಡೆ ಇರುವ ಹಾಗೆ ಮಾಡುತ್ತೆ. ಇದರಿಂದ ನಿಮಗೇನಾಗುತ್ತೆ, ಇಂಟ್ಯೂಷನ್ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಒಂದು ನಾಮ ಜಪನ ನೀವು ಮಾಡೋದ್ರಿಂದ ಎಷ್ಟು ಸಲ ಮಾಡಬೇಕು? ಆ್ಯಸ್ ಯೂಶುವಲ್ 21 ಸಲ, 48 ಸಲ ಅಥವಾ 108 ಸಲ.
ನಿಮ್ಮ ಅನುಕೂಲ. ಇದನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಾಡ್ರಿ. ಇದರಲ್ಲಿ ಏನು ಪರಿಹಾರ ಕೊಟ್ಟಿದ್ದಾರೆ, ಏನು ಮಾತುಗಳನ್ನು ಕೊಟ್ಟಿದ್ದಾರೆ ಎಲ್ಲನೂ ಸ್ಪಷ್ಟವಾಗಿ ಕೇಳಿಸ್ಕೊಳ್ರಿ. ಅದರಂತೆ ನೀವು ಪ್ರಾರ್ಥನೆ ಮಾಡ್ಕೊಂಡು ಮಾಡ್ರಿ ಸ್ನೇಹಿತರೆ. ಓವರ್ ಆಲ್ ನಿಮಗೆ ಹೇಳಬೇಕು ಅಂತಂದ್ರೆ ನಿಮ್ಮ ಹಾದಿ ದೈವಿಕವಾಗಿದೆ, ಆದರೆ ಅದನ್ನು ನೀವೇ ನಡ್ಕೊಂಡು ಹೋಗ್ಬೇಕು, ಅಂದ್ರೆ ಹುಡುಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಬಾಬಾರವರು ತೋರಿಸ್ಕೊಡ್ತಾರೆ, ಆಯ್ತಾ? ಹಾಗಾಗಿ ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ, ತಾಳ್ಮೆ ಎಲ್ಲದಕ್ಕೂ ಇದು ಪರೀಕ್ಷೆ ಅನ್ಸಿದ್ರು ನಿಮಗೆ ನಿಮ್ಮ ಕೈನಲ್ಲಿ ಆಗುತ್ತೆ, ಬಿಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ದಾರೆ. ಈ ಪ್ರಯಾಣ ನಿಮ್ಮ ಬೆಳವಣಿಗೆಯೆಡೆ ಸಾಗುತ್ತದೆ. ಈ ದಾರಿ ನಿಮಗೆ ಬೆಳವಣಿಗೆನ ಸೂಚಿಸ್ತಿದೆ. ಹಾಗಾಗಿ ನಾನು ತೋರಿಸ್ತಿರ್ತಕ್ಕಂಥ ದಾರಿನಲ್ಲಿ ನೀವು ಹೋಗ್ರಿ. ಫಲಿತಾಂಶ ಈಗ ನಿಮಗೆ ಏನನ್ಸುತ್ತೆ, ನೋ ಅನ್ಬಿಟ್ರಲ್ಲ ಅಂತೇಳಿ ನಿಮಗೆ ಅಸಂಭವ ಅಂತ ಅನ್ಬಿಟ್ರಲ್ಲ, ಬೇಜಾರಾಗ್ತಿರಬಹುದು, ಸಾಧ್ಯವಿಲ್ಲದಂತೆ ತೋರ್ತಿರಬಹುದು ನಿಮಗೆ ಫಲಿತಾಂಶ, ಆದರೆ ಮುಂದೆ ಅದ್ಭುತವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ನಂಬಿಕೆಯಿಂದ ಮುಂದೆ ಸಾಗ್ರಿ, ನಾನು ನಿನ್ ಜೊತೆಗಿದ್ದೀನಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ yes or no tarot reading, guidance, advice, solution ಎಲ್ಲಾನು ಆಗಿತ್ತು ಸ್ನೇಹಿತರೆ. ಇನ್ನೊಂದು ನಿಮಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ನಿಮ್ಮ ಜೀವನದಲ್ಲಿ ಏನಾದರೂ ಅನುಭವ ಆಗಿತ್ತು, ಮಿರಾಕಲ್ಸ್ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕನಾದ್ರೂ ತಿಳಿಸಿಕೊಡ್ರಿ, ಕಾಲ್ ಮಾಡಿ ಆದರೂ ತಿಳಿಸ್ರಿ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ ನೋಡ್ರಿ, ಆ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಅನುಭವನ ಶೇರ್ ಮಾಡ್ರಿ. ನೀವು ಇಲ್ಲ ನಾನು ರೆಕಾರ್ಡಿಂಗ್ ಕೊಡೋದಿಲ್ಲ, ವಾಯ್ಸ್ ಓವರ್ ಎಲ್ಲ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತೇಳಿ ಅಂತಂದ್ರೂ ಸರಿ, ನಾವು ಕೇಳ್ತೀವಿ. ಕೇಳಿ ಅದನ್ನ ನಾವು ನನ್ನ ಒಂದು ವಾಯ್ಸ್ ಓವರ್ನಲ್ಲೇ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ. ನೀವು ಪರ್ಮಿಷನ್ ಕೊಟ್ಟರೆ ನಿಮ್ಮ ವಾಯ್ಸ್ ಓವರ್ನಲ್ಲೇ ಹಾಕ್ತೀನಿ, ಬಲವಂತ ಏನೂ ಇಲ್ಲ. ಆಮೇಲೆ ಇನ್ನೊಂದು ಏನು ರಿಕ್ವೆಸ್ಟು ಅಂತಂದರೆ, thank you, ನನಗೆ ಹೀಗೆ ನೀವು ಪ್ರೋತ್ಸಾಹ ನೀಡ್ತಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಶ್ರೀ ಸಾಯಿ ಪವಾಡ, ಶ್ರೀ ಸಾಯಿ ಚರಿತೆ ಕುಟುಂಬದ ಸದಸ್ಯರೆಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ, ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಹಾಗೇನೆ ನನ್ನ ಪ್ರೀತಿಯ ಸಾಯಿಬಾಬಾರವರಿಗೂ ಸಹಿತ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಹಾಗಾದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ನಾನು ಮುಕ್ತಾಯಗೊಳಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.